ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಐನೂರು ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್. ಸೊ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಪ್ರತಿ ವರ್ಷವೂ ಕೂಡ ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ಬೋದು, ಪಿ ಎಸ್ ಐ ಆಗಿರ್ಬೋದು, ಸೊ ಈ ರೀತಿಯಾದಂತಹ ಒಂದು ನೇಮಕಾತಿಗಳಾಗ್ತಾ ಇರ್ತವೆ. ಆ್ಯಂಡ್ ಅದೇ ಥರ ವಿಲೇಜ್ ಅಕೌಂಟೆಂಟ್ ಕೂಡ ಪ್ರತಿ ವರ್ಷವೂ ಆಗ್ತಕ್ಕಂತಹ ಒಂದು ಹುದ್ದೆ ಆಗಿರೋದ್ರಿಂದ ಲಾಸ್ಟ್ ಇಯರ್ ಒಂದು ಸಾವಿರ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ನೇಮಕಾತಿಯನ್ನು ಮಾಡಿದರು. ಸೊ ಇವಾಗ ಐನೂರು ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ನೇಮಕಾತಿ ಆಗಬೇಕು ಅಂತ ಹೇಳಿ ಒಂದು ಜ್ಞಾಪನ ಪತ್ರ ಬಿಡುಗಡೆ ಮಾಡಿರುವಂಥದ್ದು. ಸೊ ತುಂಬ ಜನ ಈ ವರ್ಷ ಯಾವುದೇ ಒಂದು ಅಧಿಸೂಚನೆ ಆಗಲ್ಲ, ಎರಡು ಸಾವಿರದ ಇಪ್ಪತ್ತಾರಕ್ಕೂ ಕೂಡ ಆಗಲ್ಲ, ಏನೇ ಆದರೂ ಎಲೆಕ್ಷನ್ ಮುಗಿದ ಮೇಲೆ ಆಗೋದು, ಸೊ ಇನ್ನು ಎರಡು ವರ್ಷ ಯಾವುದೇ ನೇಮಕಾತಿ ಆಗಲ್ಲ ಅಂತ ಡಿಮೋಟಿವೇಟ್ ಆಗಿ ಡಿಮೋಟಿವೇಟ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ. ಸೊ ಅವಾಗ ಏನಾಗ್ತಾಯಿತ್ತು ಸ್ಟೂಡೆಂಟ್ಸಿಗೆ, ಇನ್ನೂ ಟೈಮ್ ಇದೆಯಲ್ಲ ಬಿಡು ಓದ್ಕೊಳ್ಳೋಣ, ಇನ್ನೂ ಟೈಮ್ ಇದೆಯಲ್ಲ, ಯಾವುದೇ ಒಂದು ನೋಟಿಫಿಕೇಷನ್ ಆಗಲ್ಲ, ಸೊ ನಮ್ಮ ನಮ್ಮ ಕೆಲಸ ಮಾಡ್ಕೊತಾ ಹೋಗೋಣ, ಸೊ ಈ ಥರ ಒಂದು ಮೆಂಟಾಲಿಟಿ, ಒಂದು ಮೈಂಡ್ ಸೆಟ್ ಬಂದುಬಿಟ್ಟಿದ್ರು. ಸೊ ಇವಾಗ ನೋಡಿ ಸಡನ್ನಾಗಿ ಕೆ ಇ ಎನವ್ರು ಏನು ಮಾಡಿದ್ದಾರೆ, ಏಳ್ನೂರ ಎಂಟು S D A F D A ಹುದ್ದೆಗಳಿಗೆ ನೋಟಿಫಿಕೇಷನ್ ಮಾಡಿದ್ದಾರೆ. ಜೊತೆಗೆ ಅಪ್ಲಿಕೇಶನ್ ಡೇಟ್ ಕೂಡ ಸ್ಟಾರ್ಟ್ ಆಗಿದೆ. As soon as possible exam date ಕೂಡ ಕೊಡ್ತಾರೆ. ಸೊ ಹೀಗಿರಬೇಕಾದ್ರೆ ನಾವು ಇವಾಗಿನ ಒಂದು ಕಾಂಪಿಟೇಟಿವ್ ವರ್ಲ್ಡಲ್ಲಿ ಸೊ ಎಷ್ಟು ಓದಿದ್ರು ಕೂಡ ಸಾಕಾಗಲ್ಲ. ಹಾಗಿದ್ದಾಗ ಯಾರೇ ಏನೇ ಹೇಳಿದ್ರು ಕೂಡ ಇವಾಗ ಆಗಲ್ಲ, ಈ ಈ ಮಂತ್ ಆಗಲ್ಲ, ನೆಕ್ಸ್ಟ್ ಮಂತ್ ಆಗುತ್ತೆ, ಈ ವರ್ಷ ಆಗೋದೇ ಇಲ್ಲ ಅಂತ ಏನು ಹೇಳ್ತೀರಲ್ಲ, ಏನು ಹೇಳ್ತಾರಲ್ಲ, ಸೊ ಅದ್ರ ಕಡೆ ನೀವು ಯಾವುದೇ ಒಂದು ಗಮನನ ಕೊಡಬೇಡಿ, ನಿಮ್ಮ ಓದುವಿಕೆ ಬಗ್ಗೆ ನೀವು ಗಮನ ಕೊಡಿ. ಸೊ ಹಾಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ಏನು ಗ್ರಾಮ ಆಡಳಿತಾಧಿಕಾರಿ ವಿಲೇಜ್ ಅಕೌಂಟೆಂಟ್ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಏನೋ ಒಂದು ಲೆಟರ್ ಹರಿದಾಡ್ತಾ ಇದೆ. ಸೊ ಅದನ್ನು ನಾವೀಗ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಕಂದಾಯ ಇಲಾಖೆಯಲ್ಲಿ ಸಾವಿರದ ಐನೂರು ಗ್ರಾಮ ಆಡಳಿತಾಧಿಕಾರಿಗಳನ್ನ ನೇಮಕ ಮಾಡೋದಕ್ಕೆ ಆರ್ಥಿಕ ಇಲಾಖೆ ಏನು ಮಾಡಿದೆ, ಪರ್ಮಿಷನ್ ಕೂಡ ಕೊಟ್ಟಿದೆ. ಸೊ ಈ ಪೈಕಿ ಸಾವಿರ ಹುದ್ದೆಗಳನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನೇಮಕ ಮಾಡಲಾಗಿರುತ್ತೆ. ಇನ್ನು ಉಳಿದಂತಹ ಐನೂರು ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಪ್ರಸಕ್ತ ಸಾಲಿನಲ್ಲಿ ಕ್ರಮ ಕೈಗೊಳ್ಳಲಾಗುವುದು. ಮುಂದುವರೆದು ಪ್ರಥಮ ದರ್ಜೆ ಸಹಾಯಕರು ಮತ್ತು ದ್ವಿತೀಯ ದರ್ಜೆ ಸಹಾಯಕ ಹುದ್ದೆಗಳ ನೇಮಕಾತಿಗೆ ಸಂಬಂಧಿಸಿದಂತೆ ಪ್ರಾಧಿಕಾರದಲ್ಲಿ ಯಾವುದೇ ಪ್ರಸ್ತಾವನೆ ಬಾಕಿ ಇರುವುದಿಲ್ಲವೆಂದು ಈ ಮೂಲಕ ತಿಳಿಸಿದೆ ಅಂತ. ಸೊ ಇದು ಆಗಿರೋದು ಯಾವಾಗ ಅಂತ ಹೇಳಿದ್ರೆ ಮೂರನೇ ತಾರೀಕು ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಅಕ್ಟೋಬರ್ ಮೂರನೇ ತಾರೀಕು this year, ಇದೇ ವರ್ಷ ಇದೇ ತಿಂಗಳು ಮೂರನೇ ತಾರೀಕಲ್ಲಿ ಆಗಿರುವಂಥದ್ದು. ಸೊ ಈ ರೀತಿಯಾದಂತಹ ಒಂದು ಜ್ಞಾಪನ ಪತ್ರ ಎಲ್ಲ ಕಡೆ ಹರಿದಾಡ್ತಿರೋದ್ರಿಂದ ಸೊ ಇದನ್ನು ನೋಡಿದ ಮೇಲೂ ಕೂಡ ನಾವು ಏನು ಮಾಡಬಾರ್ದು, ಇಗ್ನೋರ್ ಮಾಡಬಾರ್ದು. Because back to back ಎಲ್ಲ ಒಂದು ನೋಟಿಫಿಕೇಶನ್ ಆಗುತ್ತೆ. ಸೊ ಯಾವ ಎಕ್ಸಾಮ್ಗೆ ಓದ್ಕೋಬೇಕು, ಯಾವ ಎಕ್ಸಾಮಿಗೆ ಬಿಡಬೇಕು ಅನ್ನೋ ಕನ್ಫ್ಯೂಷನ್ಸ್ ನಮ್ಗೆ ಕ್ರಿಯೇಟ್ ಆಗಬಾರ್ದು. ಸೊ ಈ ಒಂದು ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ನ ಲಾಸ್ಟ್ ಇಯರ್ ಕೆ ಎ ಅವರು ಮಾಡಿದರು. ಸೊ ಈ ವರ್ಷನೂ ಕೂಡ ಕೆ ಎ ಅವರೇ ಮಾಡ್ತಾರೆ. ಆ್ಯಂಡ್ ಒನ್ ಮೋರ್ ಥಿಂಗ್ ಏನಪ್ಪ ಅಂದರೆ, ಈ P S I P P C exam ಎಲ್ಲ ಏನಿದೆ ಅದನ್ನು ಪ್ರತಿ ವರ್ಷ ಕೆ ಪಿ ಎಸ್ ಸಿ ಅವರು ನಡೆಸ್ಕೊಂಡು ಬರ್ತಾಯಿದ್ರು. ಸೊ ಈ ವರ್ಷ ಏನಾಗಿದೆ ಅಂತಂದರೆ ಅದನ್ನು ಕೆ ಇ ಎನವರು, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಏನು ಮಾಡಿದೆ, ವಹಿಸ್ಕೊಂಡಿರೋವಂಥದ್ದು. ಸೊ ಹಾಗಾಗಿ ಸ್ನೇಹಿತರೆ, ವಿಲೇಜ್ ಅಕೌಂಟೆಂಟ್ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ I mean ಪಠ್ಯಕ್ರಮ ಆಗಿರ್ಬೋದು, ವಯೋಮಿತಿ ಆಗಿರ್ಬೋದು, ಶೈಕ್ಷಣಿಕ ವಿದ್ಯಾರ್ಹತೆ ಆಗಿರ್ಬೋದು, ಎಕ್ಸಾಮ್ಸಲ್ಲಿ ಏನಾದರೂ ಚೇಂಜಸ್ ಮಾಡ್ತಾರಾ, ಅದೆಲ್ಲವನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳ್ಕೊತಾ ಹೋಗೋಣ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಬಂದು last year two thousand twenty ಫೋರಲ್ಲಿ ಏನು ಎಕ್ಸಾಮ್ ಆಯಿತು ಅದರ ಒಂದು ನೋಟಿಫಿಕೇಶನ್ ಆಗಿರುತ್ತೆ. ಸೊ ಯಾವುದೇ ಒಂದು ಬದಲಾವಣೆಗಳು ಆಗೋದಿಲ್ಲ, because ಆ ಎಕ್ಸಾಮ್ ಆಗಿ ಜಸ್ಟ್ ಒಂದು ನೈನ್ ಮಂತ್ಸ್ ಆಗಿದೆ ಅಷ್ಟೇ. ಸೊ ಡಿಸೆಂಬರಲ್ಲಿ ಎಕ್ಸಾಮ್ ಆಗಿದ್ದಿದ್ದಲ್ವ, ಸೊ ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು ಒಂದು ಸಾವಿರ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಇದು ರೆಕ್ರ ಇದು ನೋಟಿಫಿಕೇಶನ್ ಆಗಿದ್ದಿದ್ದು. ಸೊ ವೇತನ ಶ್ರೇಣಿ ಎಷ್ಟಿತ್ತು ಅಂತ ಹೇಳಿದ್ರೆ ಇಪ್ಪತ್ತೊಂದು ಸಾವಿರದ ನಾನ್ನೂರು ರೂಪಾಯಿಯಿಂದ ನಲವತ್ತ ಎರಡು ಸಾವಿರ ರೂಪಾಯಿಗಳ ತನಕ ಏನು ವಿಲೇಜ್ ಅಕೌಂಟೆಂಟ್ಸ್ಗಳ ಒಂದು ಸ್ಯಾಲ್ರಿ ಇರುತ್ತೆ, ವೇತನ ಇರುತ್ತೆ, ಆಯಿತಾ. ಸೊ ಶೈಕ್ಷಣಿಕ ವಿದ್ಯಾರ್ಹತೆ ಏನು ಓದಿರ್ಬೇಕಾಗಾದ್ರೆ ನಾವು ವಿಲೇಜ್ ಅಕೌಂಟೆಂಟ್ ಆಗಬೇಕು ಅಂತ ಹೇಳಿದ್ರೆ, ಸಿ ನೀವಿಲ್ಲಿ ನೋಡ್ತಾ ಇರ್ಬೋದು, ದ್ವಿತೀಯ ಪಿ ಯು ಸಿ ಅಥವಾ ತತ್ಸಮಾನ. ದ್ವಿತೀಯ ಪಿ ಯು ಸಿ ಅಂದರೆ second P U C. Second P U ಸಿನಲ್ಲಿ ನೀವು ಯಾವುದೇ ಒಂದು ಕಾಂಬಿನೇಷನ್ ತೊಗೊಂಡಿದ್ರು it's okay. Commerce, arts, science ಯಾವುದೇ ಕಾಂಬಿನೇಷನ್ ತೊಗೊಂಡಿದ್ರು ಕೂಡ ನಡೆಯುತ್ತೆ. ಒಟ್ಟಿನಲ್ಲಿ ನೀವು ಏನು ದ್ವಿತೀಯ P U C, second P U C pass ಆಗಿರಬೇಕು ಆ್ಯಂಡ್ ಅಥವಾ ತತ್ಸಮಾನ ತ್ರೀ ಇಯರ್ಸ್ ಡಿಗ್ರಿ ಆಗಿರಬೇಕು. ಸೊ ಇಲ್ಲಿ ಸಿ ಬಿ ಎಸ್ ಸಿ ಮತ್ತು I C S C ಮಂಡಳಿ ನಡೆಸ್ತಕ್ಕಂತಹ ಒಂದು ಕ್ಲಾಸ್ ಟ್ವೆಲ್ ಪರೀಕ್ಷೆಯನ್ನು ಪಾಸ್ ಮಾಡಿರಬೇಕು. ಇತರೆ ರಾಜ್ಯ ಸರ್ಕಾರದ ಪರೀಕ್ಷಾ ಮಂಡಳಿಗಳಿಂದ ನಡೆಸ್ತಕ್ಕಂತಹ ಒಂದು ಕ್ಲಾಸ್ ಟ್ವೆಲ್ ಪರೀಕ್ಷೆ ಮತ್ತು National Institute of Opening School N I O S ವತಿಯಿಂದ ನಡೆಯುವ ನಡೆಸುವಂತಹ ಒಂದು ಉನ್ನತ ಪ್ರೌಢ ಶಿಕ್ಷಣ ಕೋರ್ಸ್ ಅಥವಾ ಹೆಚ್ ಎಸ್ ಸಿ. ಆಮೇಲೆ ಮೂರು ವರ್ಷಗಳ ಡಿಪ್ಲೊಮೊ ಆಗಿದ್ ಆಗಿರಬೇಕು ಅಥವಾ ಎರಡು ವರ್ಷಗಳ I T I course ಅಥವಾ ಎರಡು ವರ್ಷಗಳ ವೃತ್ತಿ ಶಿಕ್ಷಣ ಡಿಪ್ಲೊಮೊ ಆಗಿರಬೇಕು. ಸೊ ಇದಿಷ್ಟು ಎಜುಕೇಷನ್ ಕ್ವಾಲಿಫಿಕೇಷನ್ ನಿಮಗಿತ್ತು ಅಂತಂದರೆ ನೀವು ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ನ ಬರಿಬೋದು ಅಥವಾ ಗ್ರಾಮ ಆಡಳಿತ ಆಡಳಿತಾಧಿಕಾರಿ ಆಗೋದಕ್ಕೆ ನೀವು ಅರ್ಹರಿದ್ದೀರಾ ಅಂತ ಅರ್ಥ. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ಇನ್ನೊಂದು ಕೊಟ್ಟಿದ್ದಾರೆ, ಅಭ್ಯರ್ಥಿಗಳು ಎನ್ ಐ ಒ ಎಸ್ ವತಿಯಿಂದ ಅಥವಾ ನಡೆಸ್ತಕ್ಕಂತಹ ಒಂದು ಭಾಷಾ ಕೋರ್ಸ್ ಮತ್ತು ಒಂದು ಶೈಕ್ಷಣಿಕ ವಿಷಯದಲ್ಲಿ ಅಥವಾ ಪದವಿ ಪೂರ್ವ ಮಂಡಳಿ ನಡೆಸುವಂತಹ ಪರೀಕ್ಷೆಯಲ್ಲಿ ಒಂದು ಭಾಷೆ ಮತ್ತು ಒಂದು ವಿಷಯದಲ್ಲಿ ಉತ್ತೀರ್ಣರಾದಲ್ಲಿ ಮಾತ್ರ ಪಿ ಯು ಸಿಗೆ ತತ್ಸಮಾನವೆಂದು ಪರಿಗಣಿಸಬಹುದು ಅಂತ ಇದೆ. ಆ್ಯಂಡ್ ನೆಕ್ಸ್ಟು ಇಲ್ಲಿ ವಯೋಮಿತಿ ಅಂತ ಬಂದಾಗ ನೀವು ನೋಡ್ತಾ ಇರ್ಬೋದು, ಸಾಮಾನ್ಯ ಅರ್ಹತೆಯ ಅಭ್ಯರ್ಥಿಗಳಿಗೆ ಮೂವತ್ತೈದು ವರ್ಷ ಇರುತ್ತೆ. ಆ್ಯಂಡ್ ಪ್ರವರ್ಗ ಎರಡು ಎ, ಎರಡು ಬಿ, ಮೂರು ಎ, ಮೂರು ಬಿ ವಿದ್ಯಾರ್ಥಿಗಳಿಗೆ thirty eight A thirty eight years ಇರುತ್ತೆ. ಆ್ಯಂಡ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ಫಾರ್ಟಿ ಇಯರ್ಸ್ ಇರುತ್ತೆ. ಸೊ ಇವಾಗ ಏನು ಎರಡು ಸಾವಿರದ ಇಪ್ಪತ್ತೇಳು ಡಿಸೆಂಬರ್ ತನಕ ನೇಮಕಾತಿಗಳಾಗ್ತವೆ, ಅಲ್ಲಿ ತನಕ ಆಗ್ತಕ್ಕಂತಹ ಎಲ್ಲ ನೇಮಕಾತಿಗಳಿಗೂ ಮೂರು ವರ್ಷ ವಯೋಮಿತಿ ಸಡಿಲಿಕೆ ಇರೋದ್ರಿಂದ ಇದಕ್ಕೆ ನೀವು ಪ್ಲಸ್ ತ್ರೀಯನ್ನು ಆ್ಯಡ್ ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ. So thirty five an plus three ಅಂತಂದಾಗ ತರ್ಟಿ ಏಯ್ಟ್ ಆಗುತ್ತೆ, ತರ್ಟಿ ಏಯ್ಟ್ ಪ್ಲಸ್ ತ್ರೀ ಅಂತಂದಾಗ ಫಾರ್ಟಿ ಒನ್ ಆಗುತ್ತೆ, forty plus three forty three ಆಗುತ್ತೆ. ಸೊ ಹಾಗಾಗಿ ಸೊ ಇದಿಷ್ಟು ಏನೋ ಅಭ್ಯರ್ಥಿಗಳ ಒಂದು ವಯೋಮಿತಿ ಎಷ್ಟಿರುತ್ತೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟು ಈ ಒಂದು ಪರೀಕ್ಷಾ ಮಾದರಿ ಹೇಗಿರುತ್ತೆ ಅಂತ ಹೇಳಿದ್ರೆ, ವಿಲೇಜ್ ಅಕೌಂಟೆಂಟ್ ಅಂತ ಬಂದಾಗ ನೀವು ಮೂರು ಪೇಪರ್ಗಳನ್ನ ಅಟೆಂಡ್ ಮಾಡಬೇಕಾಗುತ್ತೆ. ಸೊ ಮೂರು ಪೇಪರ್ ಅಂತಂದಾಗ ಮೊದಲನೇ ಪೇಪರ್ ಬಂದ್ಬಿಟ್ಟು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಆಗಿರುತ್ತೆ. ಸೊ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಬಹು ಆಯ್ಕೆ ಮಾದರಿ ಪತ್ರಿಕೆ ಆಗಿರುತ್ತೆ ಅಂತ. ಅಂದ್ರೆ ಕೆ ಇ ಎನವರು ಮಾಡ್ತಕ್ಕಂತಹ ಎಲ್ಲ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಏನಿದೆ ಅದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಆಗಿರುತ್ತೆ. So K P S C ಅವ್ರು ಮಾಡೋದು ಡಿಸ್ಕ್ರಿಪ್ಟಿವ್ ಇರುತ್ತೆ, ಯಾಕಂದ್ರೆ ಅಲ್ಲಿ ನಿಮಗೆ ಯಾವುದೇ ಆಪ್ಷನ್ ಇರಲ್ಲ.
ಸೊ ಹಾಗಾಗಿ ಆಮೇಲೆ ಇದು ಒನ್ ಫಿಫ್ಟಿ ಮಾರ್ಕ್ಸ್ನ ಒಂದು ಪ್ರಶ್ನೆ ಪತ್ರಿಕೆ ಆಗುತ್ತೆ. ಈ ಒಂದು ಒನ್ ಫಿಫ್ಟಿ ಮಾರ್ಕ್ಸ್ನ ಪ್ರಶ್ನೆ ಪತ್ರಿಕೆಗೆ ನೀವು ಮಿನಿಮಮ್ ಅಂತ ಅಂದರೂ ಫಿಫ್ಟಿ ಮಾರ್ಕ್ಸನ್ನು ನೀವು ಸ್ಕೋರ್ ಮಾಡಿರಬೇಕು. ಸೊ ಫಿಫ್ಟಿ ಮಾರ್ಕ್ಸನ್ನು ಸ್ಕೋರ್ ಮಾಡಿ ಎಲಿಜಿಬಿಲಿಟಿ ಪಡ್ಕೊಂಡ ಮೇಲೇ ನಿಮಗೆ ಪೇಪರ್ ಒನ್ ಆ್ಯಂಡ್ ಪೇಪರ್ ಟೂನ ಬರೆಯೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಸೊ ಇಲ್ಲಿ ಕಡ್ಡಾಯ ಕ ಏನು ವಿಲೇಜ್ ಅಕೌಂಟೆಂಟ್ ಅಂತ ಬಂದಾಗ ನಮಗೆ ಮೇಯ್ನಾಗಿ ಎರಡು ಪೇಪರ್ಸ್ ಬರುತ್ತೆ. ಸೊ ಕಡ್ಡಾಯ ಕನ್ನಡ ಎಲಿಜಿಬಿಲಿಟಿ ಟೆಸ್ಟ್ ಆಗಿರುತ್ತೆ, ಅರ್ಹತಾ ಒಂದು ಪರೀಕ್ಷೆ ಆಗಿರುತ್ತೆ. ಅಂದರೆ ನಿಮಗೆ ಕನ್ನಡ ನೀವು ಯಾವ ಲೆವೆಲಲ್ಲಿ ಇದ್ದೀರಾ, ಕನ್ನಡ ಓದೋಕ್ಕೆ ಬರೆಯೋಕ್ಕೆ ಬರುತ್ತಾ, ಸೊ ಎಷ್ಟು ಅರ್ಥ ಆಗುತ್ತೆ ಅನ್ನೋದನ್ನು ಮೆಷರ್ ಮಾಡ್ತಾರೆ. ಆ್ಯಂಡ್ ಗ್ರಾಮ ಆಡಳಿತಾಧಿಕಾರಿ ಅಂತ ಬಂದಾಗ ನಿಮ್ಗೆ ಇಲ್ಲಿ paper one and paper two ಇರುತ್ತೆ. ಸೊ ಎಷ್ಟು ಮಾರ್ಕ್ಸಿಗೆ ಇರುತ್ತೆ? ಟೂ ಹಂಡ್ರೆಡ್ ಮಾರ್ಕ್ಸಿಗೆ. ಸೊ ಪೇಪರ್ ಒನ್ ಬಂದು ಹಂಡ್ರೆಡ್ ಮಾರ್ಕ್ಸಿಗೆ, ಪೇಪರ್ ಟೂ ಬಂದು ಹಂಡ್ರೆಡ್ ಮಾರ್ಕ್ಸು. ಓವರ್ ಆಲ್ ಎಷ್ಟಾಯಿತು? ಟೂ ಹಂಡ್ರೆಡ್ ಮಾರ್ಕ್ಸಿಗೆ ನಿಮ್ಮ ಒಂದು ಎಕ್ಸಾಮ್ ಇರುತ್ತೆ. ಆ್ಯಂಡ್ ಇಲ್ಲಿ ಪೇಪರ್ ಒನ್ ಅಂತ ಬಂದಾಗ ನಿಮಗೆ ಜಿ ಕೆ ಪೇಪರ್ ಆಗಿರುತ್ತೆ. ಸೊ ಜಿ ಕೆ ಪೇಪರಲ್ಲಿ ಏನೇನಿರುತ್ತೆ? ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟ ಹಾಗೆ ಸಾಮಾನ್ಯ ಜ್ಞಾನದ ವಿಷಯಗಳು, ಅಂದರೆ ಕರೆಂಟ್ ಅಫೇರ್ಸು, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ, ರಾಜ್ಯ, ಸೊ ಈ ರೀತಿಯಾಗಿರ್ತಕ್ಕಂತಹ ಕಲೆ ಸಾಹಿತ್ಯದ ಬಗ್ಗೆ ಎಲ್ಲವೂ ಕೇಳ್ತಾರೆ. ಕರೆಂಟ್ ಅಫೇರ್ಸು ಏನೇನಾಗ್ತಿದೆ ಅಂತ. ಆಮೇಲೆ ದೈನಂದಿನ ಗ್ರಹಿಕೆಯ ವಿಷಯಗಳಾಗಿರ್ಬೋದು, ಭಾರತದ ಒಂದು ಸಂವಿಧಾನ ಅಂದರೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಬಗ್ಗೆ, ಆಮೇಲೆ ವಿಶೇಷವಾಗಿ ಕರ್ನಾಟಕಕ್ಕೆ ಸಂಬಂಧಪಟ್ಟ ಭಾರತದ ಒಂದು ಇತಿಹಾಸ, ಇಂಡಿಯನ್ ಹಿಸ್ಟ್ರಿ ಬಗ್ಗೆ ಕೇಳ್ತಾರೆ. ಜೊತೆಗೆ ಕರ್ನಾಟಕಕ್ಕೆ ಸಂಬಂಧಪಟ್ಟ ಭಾರತದ ಒಂದು ಭೂಗೋಳ, ಜಿಯೋಗ್ರಫಿ ಬಗ್ಗೆ ಕೇಳ್ತಾರೆ. ಆ್ಯಂಡ್ ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತದ ಕುರಿತಂತಹ ಒಂದು ವಿಷಯಗಳು. ಇನ್ನು ಇದು ಗ್ರಾಮ ಆಡಳಿತ ಆಡಳಿತಾಧಿಕಾರಿ ಹುದ್ದೆ ಆಗಿರೋದ್ರಿಂದ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಸಂಸ್ಥೆಗಳು ಮತ್ತು ಗ್ರಾಮೀಣ ಸಹಕಾರ ಸಂಸ್ಥೆಗಳಿಗೆ ಸಂಬಂಧಪಟ್ಟ ಹಾಗೆ ಉಪಕ್ರ ಉಪಕ್ರಮಗಳನ್ನು ಒಳಗೊಂಡ ಒಂದು ಕರ್ನಾಟಕದ ಆರ್ಥಿಕತೆಯ ಅಭಿವೃದ್ಧಿ ಕುರಿತಂತಹ ಒಂದು ವಿಷಯಗಳನ್ನು ಒಳಗೊಂಡಿರುತ್ತೆ. ಜೊತೆಗೆ ಕರ್ನಾಟಕದ ಪರಿಸರ ಸಂಬಂಧಿ ಸಮಸ್ಯೆಗಳು ಮತ್ತು ಅದರ ಒಂದು ಅಭಿವೃದ್ಧಿ ಕುರಿತಂತಹ ವಿಷಯಗಳು. ಸೊ ಇದಿಷ್ಟು ಏನು ನಿಮಗೆ ಪೇಪರ್ ಒನ್ನಲ್ಲಿ ಬರ್ತಕ್ಕಂಥ ಒಂದು ವಿಚಾರಗಳಾಗಿರುತ್ತೆ. ಇದ್ರ ಜೊತೆಗೆ ಏನು ಎಕನಾಮಿಕ್ಸ್ ಆಗಿರ್ಬೋದು, ಹಾಗೆಯೇ ಸೋಷಿಯಾಲಜಿ ಸೋಷಿಯಾಲಜಿ ಆಗಿರ್ಬೋದು. ಸೊ ಇದೆಲ್ಲವನ್ನು ಕೂಡ ನೀವು ಓದ್ಕೋಬೇಕಾಗುತ್ತೆ. ಸೊ ಸಾಮಾನ್ಯ ಜ್ಞಾನ ಅಂತ ಅಂದಾಗ ಇದೆಲ್ಲವೂ ಇನ್ಕ್ಲೂಡ್ ಆಗಿರುತ್ತೆ. History, economics, political science, geography, business studies ಎಲ್ಲವೂ ಕೂಡ ಇರುತ್ತೆ. ಪೇಪರ್ ಒನ್ಗೆ ಸಂಬಂಧಪಟ್ಟ ಹಾಗೆ ಇದಿಷ್ಟು. ಆ್ಯಂಡ್ ಎರಡನೇ ಪೇಪರ್ ಬಂದು ನಿಮಗೆ ಇಲ್ಲಿ ಸ್ಪೆಸಿಫಿಕ್ ಸಬ್ಜೆಕ್ಟ್ ಇರೋದಿಲ್ಲ, ಅದರ ಬದಲಿಗೆ ಕಮ್ಯುನಿಕೇಷನ್ ಪೇಪರ್ ಇರುತ್ತೆ. ಸೊ ಕಮ್ಯುನಿಕೇಷನ್ ಪೇಪರ್ ಅಂತಂದರೆ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಜ್ಞಾನ ಅಂತ. ಸೊ ಸಾಮಾನ್ಯ ಕನ್ನಡ ಅಂತ ಬಂದಾಗ ನಿಮಗೆ ಲಿಟರೇಚರ್ ಕೂಡ ಇರುತ್ತೆ, ಸಾಹಿತ್ಯದ ಬಗ್ಗೆ ಇರುತ್ತೆ, ವ್ಯಾಕರಣದ ಬಗ್ಗೆ ಇರುತ್ತೆ, ಹಳೆಗನ್ನಡ, ಹೊಸಗನ್ನಡ, ನಡುಗನ್ನಡ ಎಲ್ಲವನ್ನ ಕೂಡ ಕೇಳ್ತಕ್ಕಂತಹ ಚಾನ್ಸಸ್ ಬಹಳಷ್ಟಿದೆ. ಆ್ಯಂಡ್ ಸಾಮಾನ್ಯ ಇಂಗ್ಲೀಷ್ ಅಂತ ಬಂದಾಗಲೂ ಕೂಡ ನಿಮಗೆ ಲಿಟರೇಚರ್ ಬಗ್ಗೆ ಕೇಳ್ತಾರೆ, ಸಾಹಿತ್ಯದ ಬಗ್ಗೆ, ಆಮೇಲೆ ವ್ಯಾಕರಣ ಪಾರ್ಟ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಆ್ಯಂಡ್ ಜೊತೆಗೆ ಕ ಏನು ಕವಿಗಳಾಗಿರಬಹುದು, ಅವರು ಬರೆದಂತಹ ಒಂದು ಕೃತಿಗಳಾಗಿರ್ಬೋದು, ಅವರಿಗೆ ಸಂದಂತಹ ಒಂದು ಪ್ರಶಸ್ತಿಗಳಾಗಿರ್ಬೋದು. ಸೊ ಇದು ಇನ್ನು ಕಂಪ್ಯೂಟರ್ ಜ್ಞಾನ ಅಂತ ಬಂದಾಗ ಇರೋದೇ ಅದರಲ್ಲಿ ಹತ್ತರಿಂದ ಹನ್ನೆರಡು ಲೆಸನು. ಸೊ ಅದರ ಅದರಿಂದನೇ ಕೊಡಬೇಕು. ಸೊ ಬೇಸಿಕ್ ಕಂಪ್ಯೂಟರ್ನ ನೀವು ತಿಳ್ಕೊಬೇಕಾಗುತ್ತೆ, what is computer, ಹಾಗೆಯೇ ಎಮ್ ಎಸ್ ಪವರ್ ಪಾಯಿಂಟ್ ಆಗಿರ್ಬೋದು, ಎಮ್ ಎಸ್ ವರ್ಡ್ ಆಗಿರ್ಬೋದು, ಎಮ್ ಎಸ್ ಎಕ್ಸೆಲ್ ಆಗಿರ್ಬೋದು. ಸೊ ಈ ರೀತಿ ಕಂಪ್ಯೂಟರ್ಗೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ವೀಡಿಯೋಗಳನ್ನ ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನೀವು ಹೋಗಿ ಚೆಕ್ಔಟ್ ಮಾಡ್ಕೋಬೋದು. ಆ್ಯಂಡ್ ಇದಿಷ್ಟು ಇದಿಷ್ಟು ಏನು ವಿಲೇಜ್ ಅಕೌಂಟೆಂಟ್ಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಪಠ್ಯಕ್ರಮ ಇದೆ, ಏನೆಲ್ಲ ಓದ್ಕೋಬೇಕು ಅಂತಕ್ಕಂಥದ್ದು.
ಆ್ಯಂಡ್ ಈ ಪರೀಕ್ಷೆಯಲ್ಲಿ ಆ, ಋಣಾತ್ಮಕ ಅಂಕ ಇಲ್ವಾ ಅಂತ ನಿಮ್ಮ ಒಂದು ಕ್ವೆಶನ್ ರೇಸ್ ಆಗ್ಬೋದು. ಖಂಡಿತವಾಗ್ಲೂ ಇರುತ್ತೆ, ನೆಗೆಟಿವ್ ಮಾ ವ್ಯಾಲ್ಯೂಯೇಷನ್ ಇರುತ್ತೆ, ನೆಗೆಟಿವ್ ಮಾರ್ಕ್ ಇರುತ್ತೆ. ಇಲ್ಲೇ ಹಾಕಿದ್ದಾರೆ, ಸ್ಪರ್ಧಾತ್ಮಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳಲ್ಲಿನ ಪ್ರತಿಯೊಂದು ಪ್ರಶ್ನೆಗೂ ನಾಲ್ಕು ಪರ್ಯಾಯ ಉತ್ತರಗಳಿರುತ್ತೆ. ಇದು ನಾನು ಹೇಳ್ತಾ ಇರೋದು previous two thousand twenty four December ಒಂದು ನೋಟಿಫಿಕೇಶನ್. ಸೊ ಇಲ್ಲಿ ಆ, ಎಷ್ಟು ಅಂತ ಹೇಳಿದ್ರೆ ನಾಲ್ಕನೇ ಒಂದು ಅಂಶದಷ್ಟು ಅಂಕಗಳನ್ನು ಕಳೆಯಲಾಗುತ್ತೆ ಅಂತ. ಅಂದರೆ ನೀವು ಆ, ನಾಲ್ಕು ಪ್ರಶ್ನೆಗಳಲ್ಲಿ ಮೂರು ಪ್ರಶ್ನೆಗೆ ಸರಿಯಾದ ಉತ್ತರ ಕೊಟ್ಟು ಎರಡು ಪ್ರಶ್ನೆಗೆ ರಾಂಗ್ ಆಗಿ ಆನ್ಸರ್ ಮಾಡಿರ್ತೀರ ಅಂತ ಅನ್ಕೊಳ್ಳಿ. ಆ ಎರಡು ಪ್ರಶ್ನೆಗಳಿಗೆ ಅರ್ಧ ಮಾರ್ಕ್ಸ್ ಹೋಗುತ್ತೆ ನಿಮಗೆ. ನೀವು ಪಡ್ಕೊಂಡಿರೋದು ಕೂಡ ನೀವು ಕಳ್ಕೊಬೇಕಾಗುತ್ತೆ. ಸೊ ಆ ಥರ. ಹಾಗಾಗಿ ಇಲ್ಲಿ ನೀವು ಟಿಕ್ ಮಾಡಬೇಕಾದ್ರೆ, ಆನ್ಸರ್ನ ಚೂಸ್ ಮಾಡಬೇಕಾದ್ರೆ ತುಂಬ ವೈಸ್ ಆಗಿ ಚೂಸ್ ಮಾಡಬೇಕಾಗುತ್ತೆ. ಯಾಕೆಂದ್ರೆ ಇಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರೋದ್ರಿಂದ ಅದು ನಿಮಗೆ ಡಿಸ್ಅಡ್ವಾಂಟೇಜ್ ಕೂಡ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ನೋಡಿಕೊಂಡು ಆನ್ಸರ್ನ ಟಿಕ್ ಮಾಡಬೇಕಾಗುತ್ತೆ. ಸೊ ಇದಿಷ್ಟು ಏನು ವಿಲೇಜ್ ಅಕೌಂಟೆಂಟ್ಗೆ ಸಂಬಂಧಪಟ್ಟ ಹಾಗೆ ಆ, ಏನೆಲ್ಲ ಕ್ವಾಲಿಫಿಕೇಶನ್ ಇರಬೇಕು, ಜೊತೆಗೆ ವಯೋಮಿತಿ ಎಷ್ಟಿರಬೇಕು, ಪರೀಕ್ಷಾ ವಿಧಾನ ಹೇಗಿರುತ್ತೆ, ಪಠ್ಯಕ್ರಮ ಎಲ್ಲವನ್ನ ಕೂಡ ನೀವು ತಿಳ್ಕೊಂಡ್ರಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.